ಶಾಲೆ ಸಮೀಕ್ಷಾ, 600 ಮೀಟರ್ ಓಟದಲ್ಲಿ ಸಮೀಕ್ಷಾ, ತೇರ್ಗಾಂವ್ ಶಾಲೆಯ ಸಮೀಕ್ಷಾ. ನಿಮಗೆ ಆಟಕ್ಕೆ ವಿರಾಮ ಕೊಟ್ಟಿಲ್ಲ. ವಿದ್ಯಾರ್ಥಿಗಳು, ಶಿಕ್ಷಕರು ಬಂದಾಗಿದ್ದಾರೆ. ಓಟ.
ಎರಡು ಸುತ್ತುಗಳು ಬಾಕಿ ಇವೆ.
ಪ್ರಸನ್ನ ಮರಾಠಿ, ನೆಕ್ಸ್ಟ್ ಸಿದ್ದು ಬೀಪಡೆ, ಕೃಷ್ಣ ನಾರಾಯಣ್ ಅವರು, ಕೃಷ್ಣ ನಾರಾಯಣ್ ಅವರು.
100 ಮೀಟರ್ ಓಟಕ್ಕೆ, ಬಾಲಕ ಬಾಲಕಿಯರ 100 ಮೀಟರ್ ಓಟಕ್ಕೆ ಸಜ್ಜಾಗ್ತಾ
ನಿಮ್ಗೆ ಅನುಕೂಲ ಆಗ್ತದಲ್ಲ?
ನಮ್ಮ ಮಕ್ಕಳೆಲ್ಲ
ಇಲ್ಲ. ಮತ್ತು ಮುಂದುವರಿತಲ್ಲ.
ಏ ಪ್ರವೀಣ್ ಕುರ್ಬರ್, ಅಲ್ಲಿ ಯಾರಾದ್ರೂ ಒಬ್ಬರು ವಿಡಿಯೋ ಮಾಡ್ಬೇಕು, ಫಿನಿಶಿಂಗ್ ವಿಡಿಯೋ ಯಾರು ಒಬ್ರು. ಅಲ್ಲಿ ಎದುರುಗಡೆ ಇದೆ, ಆ ಕಡೆ ಹೋಗಿ ಆ ಟ್ಯಾಂಕ್ ಅಲ್ಲಿ ನಿಂತ ವಾಟರ್. ಬಾಲಕಿಯರ 100 ಮೀಟರ್ ಓಟ ಅತ್ಯಂತ ತುರ್ತಿನಿಂದ ಸಾಗಿದೆ.
ಭಾರಿ ರನ್ನಿಂಗ್ ಅಲ್ಲ ಹುಡುಗಿಯದು.
ಹಿಂದೂ.